ನಮಸ್ಕಾರ ವೀಕ್ಷಕರೇ, ಅಹಿಂದ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಕಂಬಿ ಕಳ್ಳರ ರಾತ್ರಿ ಆಟ, ನಕಲಿ ಪತ್ರಕರ್ತರ ಸಾಥ್. ಪ್ರಿಯ ವೀಕ್ಷಕರೇ, ಯಲಹಂಕದಿಂದ ದೊಡ್ಡಬಳ್ಳಾಪುರದ ಕಡೆಗೆ ಹೋಗುವ ದಾರಿಯಲ್ಲಿ ರಾಜಾನುಕುಂಟೆ ವ್ಯಾಪ್ತಿಯಲ್ಲಿ ನಡೆಯುತ್ತಿದೆ ಒಂದು ಕರಾಳ ದಂಧೆ. ಅದೇ ಕಂಬಿ ಕಳ್ಳರ ರಾತ್ರಿ ಆಟ. ಇಲ್ಲಿ ಎಷ್ಟು ಜನ ಅಧಿಕಾರಿಗಳು ಈ ಕಳ್ಳರಿಗೆ ಸಾಥ್ ನೀಡ್ತಿದ್ದಾರೆ? ಈ ಕಂಬಿ ಕಳ್ಳತನದ ಹಿಂದೆ ಇದ್ದವರು ಯಾರು? ಎಲ್ಲಾನು ಬಿಚ್ಚಿಡ್ತೀವಿ. ಇಂದು ಅಹಿಂದ ಟಿವಿ ಕಾರ್ಯಾಚರಣೆಯ ವರದಿ ನಿಮ್ಮ ಮುಂದೆ.
ಈ ಕಂಬಿ ಯಾರದ್ದು? ಎಲ್ಲಿಂದ ಬರುತ್ತದೆ? ಎಲ್ಲಿಗೆ ತಲುಪಬೇಕು? ಇದರ ಮಧ್ಯದಲ್ಲಿ ನಡೆಯುವುದೇ ಅಸಲಿ ಆಟ. ಅದೇ ಈ ಕಂಬಿ ಕಳ್ಳರ ಕತೆ. ಇಲ್ಲೊಂದು ಶೆಡ್ ಶ್ರೀ ವೀರಭದ್ರೇಶ್ವರ ಟ್ರೇಡರ್ಸ್ ಎಂಬ ಹೆಸರಿನ ಕದೀಮರ ಗೋಡೌನ್. ಈ ಗೋಡೌನ್ಗೆ ಇಳಿಯುತ್ತದೆ ದಾಖಲೆ ಇಲ್ಲದ ಕಂಬಿಗಳು.
ಚೆಕ್ ಮಾಡ್ಕೊಂಡು ಹೋದ್ರು ಅಷ್ಟೇ. ಇಲ್ಲ, ಇವ್ನು ಹೋಗ್ತಾವನ್ ನೋಡಿ ಹೊರಗಡೆಗೆ. ಹೋಗ್ಲಿ ಬಿಡು, ಹೋಗ್ಲಿ ಬಿಡು. ಹೋದ.
ಆರ್ ಟಿ ಒ, ಜಿ ಎಸ್ ಟಿ, ಪೊಲೀಸರ ಕಣ್ಣಿಗೆ ಮಣ್ಣೆರಚಿ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ರಾತ್ರಿ ಹನ್ನೊಂದರಿಂದ ಬೆಳಗಿನ ಜಾವ ಐದು ಗಂಟೆಯವರೆಗೆ ನಡೆಯುತ್ತದೆ ಇವರ ಚಟುವಟಿಕೆ. ಇದರ ಹಿಂದೆ ಇನ್ನು ರೋಚಕ ಕತೆಗಳಿವೆ. ಮುಂದುವರೆದ ಭಾಗದಲ್ಲಿ ಇನ್ನು ಅಸಲಿ ಕತೆಗಳನ್ನ ಬಿಚ್ಚಿಡುತ್ತೇವೆ. ನಮ್ಮ ಈ ಸುದ್ದಿಗೆ ಕಿವಿಗೊಡ್ತಾರ ಅಧಿಕಾರಿಗಳು? ಕಾದು ನೋಡೋಣ.
ಇದಾಗಿತ್ತು ಇವತ್ತಿನ ಅಹಿಂದ ಟಿವಿ ನ್ಯೂಸ್. ಇದು ಜನಪರ ಧ್ವನಿ.